ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ yoga ಗುರು ವೈದ್ಯಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಜೀರ್ಣದ ಸಮಸ್ಯೆ, ಗ್ಯಾಸ್ಟ್ರಿಕ್ಕು, ಆ್ಯಸಿಡಿಟಿ, ಹೊಟ್ಟೆಯುಬ್ಬರ, ಹುಳಿತೇಗು ಇಂಥವೆಲ್ಲ ಸಮಸ್ಯೆಗಳನ್ನು ಗುಣಪಡಿಸಿಕೊಳ್ಳುವ manemaddu ನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಅಜೀರ್ಣ, ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕಿಂದ ಸರ್ವ ರೋಗಗಳ ಉತ್ಪತ್ತಿ ಆಗೋದು. ಎಲ್ಲ ರೋಗಗಳಿಗೂ ಮೂಲ ಕಾರಣವೇ ಅಜೀರ್ಣ, ಅಗ್ನಿಮಾಂದ್ಯ, hyper acidity, hypo acidity, gastric ಇವೇನಿದಾವಲ್ಲ, ಇವೇ ಮೂಲ ಕಾರಣಗಳು. ಹಾಗಿದ್ರೆ ಇವೆಲ್ಲ ಯಾಕಾಗ್ತವೆ, ಇದರ ಮೂಲ ಕಾರಣ ಏನು? ಇವತ್ತಿನ ಸಂಚಿಕೆಯನ್ನು ಸರಿಯಾಗಿ ನೀವು ತಿಳ್ಕೊಂಡ್ರೆ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಆ್ಯಂಟಿ ಆಸಿಡ್ ಮಾತ್ರೆಗಳು ಅಂದರೆ ಆಸಿಡಿಟಿ, ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಔಷಧಿಯನ್ನು ತೆಗೆದುಕೊಳ್ಳೋದ್ರಿಂದ ತುಂಬ ಸೈಡ್ ಎಫೆಕ್ಟ್ ಆಗ್ತವೆ. ಎಂತೆಂಥ ಸೈಡ್ ಎಫೆಕ್ಟ್ ಅಂತೀರಾ? ಅದರಿಂದ ಕಿಡ್ನಿ ಫೇಲ್ ಆಗ್ಬೋದು, ಲಿವರಿಗೆ ತೊಂದರೆ ಆಗ್ಬೋದು, ಹೃದಯಾಘಾತ ಆಗ್ಬೋದು, ಬ್ರೈನಿಗೆ ತೊಂದರೆ ಆಗ್ಬೋದು. ವೈಟಲ್ ಆರ್ಗನ್ಸ್ಗಳು ಅಂತ ಏನು ಹೇಳ್ತಾರೆ, ಬ್ರೈನ್, ಶ್ವಾಸಕೋಶ, ಕಿಡ್ನಿ, ಲಿವರ್, ಹೃದಯ, ಇವುಗಳನ್ನು ಹಾಳು ಮಾಡುವ ಒಂದು ಒಂದು ಕೆಟ್ಟ ಅಂಶಗಳು ಈ ವಿಷಕಾರಿ ಗ್ಯಾಸ್ಟ್ರಿಕ್ ಆಸಿಡಿಟಿಗೆ ತೆಗೆದುಕೊಳ್ಳುವ ರಾಸಾಯನಿಕ ಔಷಧಿಗಳಲ್ಲಿ ಇದ್ದಾವೆ. ನೀವು ಬೇಕಾದರೆ ಅದರ ಬಗ್ಗೆ ಮಾಹಿತಿ ಬೇಕು, ಎವಿಡೆನ್ಸ್ ಬೇಕು ಅಂದರೆ ನೀವು ತೆಗೆದುಕೊಳ್ಳುವ ರಾಸಾಯನಿಕ ಔಷಧಿ ಗ್ಯಾಸ್ಟ್ರಿಕ್ ಆಸಿಡಿಟಿಗೆ ಏನು ತಗೊಳ್ತೀರಾ, ಅದರ ಸೈಡ್ ಎಫೆಕ್ಟ್ ಏನಿದೆ ಅಂತ ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಗೊತ್ತಾಗ್ಬಿಡುತ್ತೆ. ಅದಕ್ಕಾಗಿ ಈ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ಯಾಕೆ ಬರುತ್ತೆ ಅಂತ ಸ್ಪಷ್ಟವಾಗಿ ತಿಳ್ಕೊಂಡ್ರೆ ಅದಕ್ಕೆ ತೊಂಬತ್ತು ಪ್ರತಿಶತ ಪರಿಹಾರ ಅಲ್ಲೇ ಸಿಕ್ತು. ಇನ್ನು ಹತ್ತು ಪ್ರತಿಶತ ಕೆಲವೊಂದಿಷ್ಟು manemadduಗಳನ್ನು ಬಳಸೋದ್ರಿಂದ ಆ ಸಮಸ್ಯೆಗೆ ಪರಿಹಾರ ಶಾಶ್ವತವಾಗಿ ನಾವು ಕಂಡುಕೊಳ್ಬೋದು. ಹಾಗಿದ್ರೆ ಯಾವ ತಪ್ಪಿನಿಂದ ಈ ಸಮಸ್ಯೆ ಬರುತ್ತೆ? ದಿನಚರ್ಯ ಮತ್ತು ಆಹಾರಚರ್ಯದ ವ್ಯತ್ಯಾಸವೇ ಗ್ಯಾಸ್ಟ್ರಿಕ್ಕು ಅಸಿಡಿಟಿಯ ಸಮಸ್ಯೆಗೆ ಮೂಲ ಕಾರಣ. ದಿನಚರ್ಯ, ಆಹಾರಚರ್ಯ ಅಂತ ಹೇಳಿದ್ರೆ ಅದರಲ್ಲಿ ಏನು ವ್ಯತ್ಯಾಸ ಮಾಡ್ತೇವೆ ನಾವು? ಆಹಾರದಲ್ಲಿ fast food, junk food, bakery ಪದಾರ್ಥ, ಕೋಲ್ಡ್ ಡ್ರಿಂಕ್ಸು, ಆಮೇಲೆ ದುಶ್ಚಟಗಳು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಅದರ ಜೊತೆಗೆ ಮನೆಯಲ್ಲಿ ಫ್ರಿಜ್ನಲ್ಲಿ ಇಟ್ಟಿರುವ ಆಹಾರಗಳು, ಆಮೇಲೆ ಓವನ್ನಲ್ಲಿ ಬೇಯಿಸಿರೋ ಆಹಾರಗಳು, ಸಾಸು, ಚಹಾ, ಕಾಫಿ ಇವೆಲ್ಲವುಗಳಿಂದ ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಜೀರ್ಣದ ಸಮಸ್ಯೆ ಹುಟ್ಟಿಕೊಳ್ಳುತ್ತೆ. ಆಮೇಲೆ ಈ ಆಹಾರಗಳನ್ನು ನಾವು ಸರಿಪಡಿಸ್ಕೊಂಡ ಮೇಲೆ ಒಳ್ಳೆಯ ಆಹಾರ ತಿಂತಾ ಇದ್ದೇವೆ ನಾವು, ಒಳ್ಳೆಯ ಪೌಷ್ಟಿಕ ಆಹಾರಗಳನ್ನು, ಸತ್ವಭರಿತವಾದ ಆಹಾರಗಳನ್ನು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು, ಮನೆಯಲ್ಲೇ ತಯಾರಿಸಿರ್ತಕ್ಕಂಥ ಟ್ರೆಡಿಷ್ನಲ್ ಫುಡ್ಗಳನ್ನೇ ತಿಂತಾ ಇದ್ದೀವಿ. ಆದರೂ ಕೂಡ ಗ್ಯಾಸ್ಟ್ರಿಕ್ ಹೋಗ್ತಾ ಇಲ್ಲ ಅಂತ ಕೆಲವರು ವಾದ ಇರ್ತದೆ. ನೀವು ಅಮೃತವನ್ನೇ ತಿನ್ನಿ, ಆದರೆ ಸರಿಯಾದ ಸಮಯಕ್ಕೆ ತಿಂದೇ ಇದ್ದರೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಬರ್ತದೆ. ಒಂದು ಕೆಟ್ಟ ಆಹಾರ ಪದ್ಧತಿಯಿಂದ, ದುಶ್ಚಟಗಳಿಂದ. ಇನ್ನು ಕೆಲವು ಜನರು ಒಳ್ಳೆಯ ಫುಡ್ ಸ್ಟೈಲ್ ಇರ್ತದೆ, ಆದರೂ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಯಾಕಂತ ಹೇಳಿದ್ರೆ ಅವ್ರು ಏನು ಮಾಡ್ತಾರೆ, ಮನೆಯಲ್ಲಿ ಈ ಗೃಹಿಣಿಯರು ಸಾಮಾನ್ಯವಾಗಿ ಯಜಮಾನರನ್ನ ಆಫೀಸಿಗೆ ಕಳಿಸಿ, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಆಮೇಲೆ ಹತ್ತು ಹನ್ನೊಂದು ಗಂಟೆಗೆ ಅವ್ರ ಟಿಫನ್, ಪ್ರಸಾದ, ನಾಷ್ಟ. ಅಲ್ಲಿವರೆಗೆ ಏನಾಗಿರ್ತದೆ ಅಂದರೆ ಜಠರಾಗ್ನಿ ತಿನ್ನಕ್ಕೆ ಆಹಾರ ಸಿಗದೆ ನಮ್ಮ ಕರಳನ್ನೇ ತಿಂದಿರುತ್ತೆ, ನಮ್ಮ ಲಿವರನ್ನೇ ತಿಂದಿರುತ್ತೆ, ನಮ್ಮ ಪ್ಯಾಂಕ್ರಿಯಾಸನ್ನೇ ತಿಂದಿರುತ್ತೆ, ನಮ್ಮ ವೈಟಲ್ ಆರ್ಗನ್ಸ್ಗಳನ್ನು ಅದೇನು ಮಾಡಿರುತ್ತೆ, ಸುಟ್ಟು ಹಾಕಿರ್ತದೆ. ಅದು ಗ್ಯಾಸ್ಟ್ರಿಕ್ ಅಸಿಡಿಟಿಗೆ ಮೂಲ ಕಾರಣ ಆಗ್ತದೆ. ಅದಕ್ಕೆ ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ, ತಂಗಳೂ ಬೇಡ, ವೈದ್ಯನ ಗಸಣವೇ ಬೇಡ ಎಂದ ಸರ್ವಜ್ಞ ಅಂತ ಸರ್ವಜ್ಞರು ಹೇಳ್ತಾರೆ. ಸರ್ವಜ್ಞರ ಹೇಳಿರ್ತಕ್ಕಂಥ ಮಾತುಗಳು ತ್ರಿಕಾಲ ಸತ್ಯ. ಅಂದರೆ ಹಸಿಯದೆ ಊಟ ಮಾಡೋದ್ರಿಂದ ಏನಾಗ್ತದೆ, ಹೊಟ್ಟೆ ತುಂಬಿದಾಗ, ಚೆನ್ನಾಗಿ ಹೊಟ್ಟೆ ಹಸಿವಾದಾಗ ಆಹಾರ ಸೇವನೆ ಮಾಡಬೇಕು. ಚೆನ್ನಾಗಿ ಹೊಟ್ಟೆ ಹಸಿವಾದಾಗ ಆಹಾರ ಸೇವನೆ ಮಾಡು ಅಂತ ಹೇಳುತ್ತೆ ayurveda. ಮತ್ತೆ ಸೂರ್ಯೋದಯ ಆಗಿ ಮೂರು ತಾಸಿನ ನಂತರ ಆಹಾರ ಸೇವನೆ ಮಾಡಬೇಕು ಅಂತ ಆಯುರ್ವೇದದಲ್ಲಿ ಹೇಳಲಾಗಿದೆ. ಆದರೆ ಕೆಲವೊಬ್ಬರಿಗೆ ಬೇಗ ಹೊಟ್ಟೆ ಹಸಿವಾದರೆ ಅದ ಹಸಿವನ್ನು ತಡಿಬೇಡಿ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಹಸಿಯದೆ ಊಟ ಮಾಡೋದ್ರಿಂದ ನೋಡಿ, ಆಯುರ್ವೇದದ ಸೂತ್ರಗಳು ಈ ಒಂದು ವಚನದಲ್ಲಿದ್ದಾವೆ. ಒಂದೇ ವಚನದಲ್ಲಿ ayurveda ಸೂತ್ರಗಳಿದ್ದಾವೆ. ಸುಮಾರು ನೂರಾರು ಸೂತ್ರಗಳನ್ನು ಒಂದೇ ವಚನದಲ್ಲಿ ನಾವು ನೋಡ್ಬೋದು. ಹಾಗೆ ಹಸಿದಾಗ ಆಹಾರ ತಿಂದೇ ಇದ್ದರೆ ಆ ಹೈಡ್ರೋಕ್ಲೋರಿಕ್ ಆಸಿಡ್ ಏನು ಮಾಡುತ್ತಂದರೆ ಕರಳನ್ನು ಸುಟ್ಟಾಕ್ತದೆ. ಪಿತ್ತಕೋಶಗಳ ಒಂದು ಶಕ್ತಿ ಕಮ್ಮಿ ಆಗ್ತದೆ, ಲಿವರ್ನ ಶಕ್ತಿ ಕಮ್ಮಿ ಆಗುತ್ತೆ. ಯಾಕಂದರೆ ಎಲ್ಲ ಆಸಿಡ್ ಎಲ್ಲ ಸ್ಪ್ರೆಡ್ ಆಗ್ಬಿಡ್ತದೆ, ಆಮ ಪಿತ್ತವಾಗಿ ಅದು ಕನ್ವರ್ಟ್ ಆಗುತ್ತೆ. ಆಮ ಪಿತ್ತವಾಗಿ ಕನ್ವರ್ಟ್ ಆದಾಗ ಆ ಎಲ್ಲ ಹಳಸಿರ್ತಕ್ಕಂಥ ಪಿತ್ತದಲ್ಲಿ ನಾವು ಊಟ ಹಾಕಿದರೆ ಅದು ಆಹಾರ ಜೀರ್ಣ ಆಗಲ್ಲ. ಸರಿಯಾಗಿ ಉರಿಬೇಕಾದ್ರೆ ಒಲೆ ಮೇಲೆ ಅನ್ನ ಇಟ್ಟರೆ ಅಡುಗೆ ಆಗುತ್ತೆ.
ಆ ಉರಿ ಎಲ್ಲ ಪೂರ್ತಿ ಆರೋ ಆರೋ ಸಂದರ್ಭದಲ್ಲಿ ಅದರಲ್ಲಿ ಅಕ್ಕಿ ಇಟ್ಟರೆ ಅನ್ನನೂ ಆಗೋದಿಲ್ಲ, ಇತ್ಲಾಗ ಅಕ್ಕಿನೂ ಉಳಿಯೋದಿಲ್ಲ, ಅರ್ಧಂಬರ್ಧ ಬೇಯುತ್ತೆ. ಅರ್ಧಂಬರ್ಧ ಬೆಂದಾಗ ಅದೇ ಅಜೀರ್ಣ, ಅದರಿಂದನೇ ಗ್ಯಾಸ್ಟ್ರಿಕ್ಕು, ಅದರಿಂದನೇ ಹೊಟ್ಟೆ ಉಬ್ಬರ, ಅದರಿಂದನೇ ಅಸಿಡಿಟಿ, ಅದರಿಂದನೇ ಹೈಪೋ ಅಸಿಡಿಟಿ, ಹೈಪರ್ ಅಸಿಡಿಟಿ ಬರೋದು. ಅದಕ್ಕೆ ಹಸಿದಾಗ ಆಹಾರ ಸೇವನೆ ಮಾಡೋದು ಬಹಳ ಮುಖ್ಯ ಬೆಳಗ್ಗೆ. ಮತ್ತು ಸಂಜೆ ಆರು ಆರೂವರೆ ಮೇಲೆ ಏನೂ ತಿನ್ನಬಾರ್ದು, ಏನೂ ತಿನ್ನಬಾರ್ದು. ಏನಾದರೂ ತಿನ್ನಂಗಿದ್ರೆ ಒಂದು ಲೋಟ ಹಾಲು ಕುಡಿದು ಮಲ್ಕೋಬೋದಷ್ಟೇ ರಾತ್ರಿ. ಆದರೆ ಘನ ಆಹಾರಗಳನ್ನು ಏನೂ ತಿನ್ನಬಾರ್ದು. ಆರೂವರೆ ಒಳಗಡೆ ರಾತ್ರಿ ಆಹಾರ ನಾವು ಸೇವನೆ ಮಾಡ್ಬೇಕು. ಮ್ಯಾಕ್ಸಿಮಮ್ ಏಳು, ಏಳು ಕಾಲು. ಇದು ಆಯುರ್ವೇದದ ನಿಯಮ ಗ್ಯಾಸ್ಟ್ರಿಕ್ ಅಸಿಡಿಟಿ ನಿವಾರಣೆ ಮಾಡಲಿಕ್ಕೆ. ಹೇಗೆ ಸೂರ್ಯಾಸ್ತ ಆಗ್ತಾ ಇರ್ತದೆ ಹಾಗೆ ನಮ್ಮ ಜಠರಾಗ್ನಿ ಪ್ರಜ್ವಲವಾಗ್ತದೆ. ಹೇಗೆ ಸಾರಿ ಸೂರ್ಯೋದಯ ಆಗ್ತಾ ಇರ್ತದೆ ಹಾಗೆ ನಮ್ಮ ಜಠರಾಗ್ನಿ ಪ್ರಜ್ವಲವಾಗ್ತದೆ. ಹೇಗೆ ಸೂರ್ಯಾಸ್ತ ಆಗ್ತದೆ ಹಾಗೆ ನಮ್ಮ ಜಠರಾಗ್ನಿ ಮಂದ ಆಗ್ತದೆ. ಜಠರಾಗ್ನಿ ಮಂದ ಆದಾಗ ರಾತ್ರಿ ಎಲ್ಲ ಹಗಲತ್ತೆಲ್ಲ ಏನು ತಿಂದಿಲ್ಲ ಎಲ್ಲ ಕೆಲಸದಲ್ಲಿ ಅಂತೇಳಿ ರಾತ್ರಿ ಫುಲ್ ತಿಂದು ಮಲಗಿದ್ರೆ ಅಗ್ನಿನೇ ಇರೋದಿಲ್ಲ ಅಲ್ಲಿ. ತಿಂದಾಗ ಅದೇನಾಗುತ್ತೆ, ಅಜೀರ್ಣ ಆಗುತ್ತೆ. ಬೆಳಗ್ಗೆ ಅಗ್ನಿ ಇರುತ್ತೆ, ಕೆಲಸದ ಒತ್ತಡದಲ್ಲಿ ತಿನ್ನಲಿಲ್ಲ ಅಂದರೆ ಅದು ಕೂಡ ಅಜೀರ್ಣದ ಸಮಸ್ಯೆಗೆ ಮೂಲ ಕಾರಣ ಆಗುತ್ತೆ. ಅದಕ್ಕಾಗಿ ನಾವು ಬೆಳಗಿನ ಸಂದರ್ಭದಲ್ಲಿ ಆಹಾರವನ್ನು ಹಸಿದಾಗ ತಿನ್ನಬೇಕು. ರಾತ್ರಿ ಬೇಗ ಆಹಾರ ಸೇವನೆ ಮಾಡೋದು ಬಹಳ ಮುಖ್ಯ. ಬೆಳಗ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ ತಿಂದರೂ ನಡೀತದೆ. ರಾತ್ರಿ ಪೂರ್ತಿ ಲಘು ಆಹಾರಗಳು, ಸಾಯಂಕಾಲ ಆರು ಆರೂವರೆ ಒಳಗಡೆನೆ. ಆಮೇಲೆ ಲಘು ಆಹಾರ ಅಂದ್ರೇನು, ಪೊಂಗಲು, ಬಿಸಿಬೇಳೆಬಾತು, ಕಿಚಡಿ, ಗಂಜಿ ಈ ಥರ. ಅದನ್ನು ಕೂಡ ಜಾಸ್ತಿ ಪ್ರಮಾಣದಲ್ಲಿ ತಿನ್ನಂಗಿಲ್ಲ, ಸ್ವಲ್ಪ ಪ್ರಮಾಣ. ಲಘು ಆಹಾರನೂ ಇರಬೇಕು, ಸ್ವಲ್ಪ ಪ್ರಮಾಣದಲ್ಲಿಯೂ ತಿನ್ನಬೇಕು. ಹೀಗೆ ಈಸಿಯಾಗಿ ಜೀರ್ಣವಾಗುವ ಆಹಾರಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ರಾತ್ರಿ ಸೇವನೆ ಮಾಡೋದ್ರಿಂದ ಏನಾಗ್ತದೆ, ಹೊಟ್ಟೆಗೆ ಸ್ವಲ್ಪ ವಿಶ್ರಾಂತಿ ಸಿಗ್ತದೆ. ಇಲ್ಲಾಂದರೆ ಹೊಟ್ಟೆ ತುಂಬ ಏನು ತಿಂತೀವಲ್ಲ ಗಡದ್ದಾಗಿ, ರೊಟ್ಟಿ ಮುದ್ದೆ ಅನ್ನ ಎಲ್ಲ ತಿಂದು ಮತ್ತೆ ಅದರ ಮೇಲೆ ಏನೇನೋ ಕುಡಿತಿರ್ತೇವೆ. ಅದನ್ನೆಲ್ಲ ಕುಡಿದು ಮಲಗಿದರೆ ಅದನ್ನು ತಿಂದಾಗ ಕೆಲವು ಜನರಿಗೆ ಊಟ ಮಾಡಿದ್ರೆ ನಿದ್ದೆನೇ ಬರಲ್ಲ ಅಂತ ಕಂಪ್ಲೇಂಟ್ ಇರುತ್ತೆ. ಆದರೆ ಆಹಾರ ಜಾಸ್ತಿ ತಿಂದಾಗ ಅವರಿಗೆ ತಕ್ಷಣ ನಿದ್ದೆ ಅನಿಸುತ್ತೆ. ಅದು ನಿದ್ದೆ ಅಲ್ಲ, ಅಮಲದು. ಅವಾಗ ಬರ್ಬೋದು. ಆ ಇಡೀ ರಾತ್ರಿ ಏನಾಗುತ್ತೆ, ಆಹಾರ ಜೀರ್ಣ ಆಗ್ತಾ ಇರ್ತದೆ. ಅವಾಗ ನಮ್ಮ ಎಚ್ಚರಿಕೆ ಎಚ್ಚರಿಕೆ ಇರ್ತದೆ, ಆ ಕಡೆ ಈ ಕಡೆ ಒದ್ದಾಡದೆ ಒದ್ದಾಡೋದು ಒದ್ದಾಡೋದು. ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದು ಅರ್ಧಂಬರ್ಧ ಪೂರ್ತಿ ಜೀರ್ಣ ಆಗುವ ಸಂದರ್ಭ ಬರ್ತದೆ. ಅದು ಪೂರ್ತಿಯಾಗಿ ಜೀರ್ಣ ಆಗಲ್ಲ, ಒಂದು ಅರ್ಧಂಬರ್ಧ ಜೀರ್ಣ ಆಗಿರುತ್ತೆ. ಆವಾಗ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಆವಾಗ ಬೆಳಗಿನ ಸಮಯದಲ್ಲಿ ನಿದ್ರೆ ಬರೋಕ್ಕೆ ಶುರು ಆಗ್ತದೆ. ಕೆಲವು ಜನರಿಗೆ ಇಡೀ ರಾತ್ರಿ ನಿದ್ದೆ ಬರಲ್ಲ, ಬೆಳಗ್ಗೆ ಮಾತ್ರ ನಿದ್ದೆ ಬರ್ತದೆ ನೋಡಿ. ಬೆಳಗ್ಗೆ ಏಳೋ ಸಂದರ್ಭದಲ್ಲಿ ನಿದ್ದೆ ಬರುತ್ತೆ, ಯಾಕಂದರೆ ಅವ್ರು ರಾತ್ರಿ ಹೆವಿ ತಿಂದಿರ್ತಾರೆ. ಅದಕ್ಕೆ ಅದಕ್ಕಾಗಿ ಚೆನ್ನಾಗಿ ನಿದ್ದೆ ಬರಬೇಕಂದ್ರೆ ರಾತ್ರಿ ಲಘು ಆಹಾರ ತಿನ್ನೋದು ಬಹಳ ಮುಖ್ಯ. ಇದನ್ನು ರೂಢಿಯಲ್ಲಿ ಇಟ್ಕೊಳ್ಳಿ ನೀವು.
ಇದರಿಂದ ರಾತ್ರಿ ಹೆವಿ ತಿನ್ನೋದ್ರಿಂದ ರಾತ್ರಿ ಎಲ್ಲ ಅಜೀರ್ಣ ಆಗುತ್ತೆ. ಅದು ಬೆಳಗ್ಗೆ ಮೋಷನ್ ಕ್ಲೀನ್ ಆಗೋದಿಲ್ಲ, ಬೇದಿ ಸ್ವಚ್ಛ ಆಗಿಲ್ಲ ಅಂದರೆ ಮತ್ತೆ ಅದೇ ಮಲ ಹೊಟ್ಟೆಲಿ ಉಳ್ಕೊಳ್ತಂದರೆ ಅದು ಗ್ಯಾಸ್ ಉತ್ಪತ್ತಿ ಮಾಡುತ್ತೆ. ಅವಾಗ ಆಹಾರ ಹಾಕಿದರೆ ಸರಿಯಾಗಿ ಅಗ್ನಿ ಕ್ರಿಯಾಶೀಲವಾಗಿಲ್ಲದೆ ಇದ್ದಾಗ ಆಹಾರ ಮತ್ತೆ ಹಾಕಿದರೆ ಮತ್ತೆ ಇಡೀ ದಿನ ಅದು ಗ್ಯಾಸ್ಟ್ರಿಕ್ಕು. ರಾತ್ರಿ ಹಳಸಿರ್ತಕ್ಕಂಥದ್ದು ಬೆಳಗ್ಗೆ ಎಲ್ಲ ಉಳ್ಕೊಂಡು ಅದು ಇಡೀ ದಿವಸ ಮುಂದುವರೆದು ಅದು ಮತ್ತೊಂದು ದಿವಸ ಕೆಲವೊಬ್ಬರಿಗೆ ಒಂದು ನಾಲ್ಕು ನಾಲ್ಕು ಐದೈದು ದಿವಸ ಮೋಷನೇ ಆಗದಿರೋ ಸಮಸ್ಯೆ ಬರ್ ಬರ್ತದೆ. ಈ ಮಲಬದ್ಧತೆಯಿಂದನೂ ಕೂಡ ಅಜೀರ್ಣದ ಸಮಸ್ಯೆ ಹೆಚ್ಚಾಗುತ್ತೆ. ಅದಕ್ಕೆ ಟೈಮ್ ಸರಿಯಾಗಿ ಸೇವನೆ ಮಾಡೋದು ಆಹಾರವನ್ನು, ಸರಿಯಾದ ಆಹಾರವನ್ನು ಸೇವನೆ ಮಾಡೋದು, ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡೋದು, ಇದಿಷ್ಟೆಲ್ಲ ರೂಢಿಸ್ಕೊಂಡ್ರೆ ಇದೇ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ. ಮತ್ತು ಆಹಾರ ಬಾಯಲ್ಲಿ ಹೆಂಗೆ ಜೀರ್ಣ ಆಗ್ಬೇಕಂದ್ರೆ ಪೇಸ್ಟ್ ಥರ ಆಗಬೇಕು. ನಾವೇನು ಮಾಡ್ತೇವೆ, ಹಲ್ಲಿಗೆ ಕೊಡೋ ಕೆಲಸವನ್ನು ಹೊಟ್ಟೆ ಕೊಡ್ತೇವೆ, ಅದೇ ಸಮಸ್ಯೆ ಆಗೋದು. ಚೆನ್ನಾಗಿ ಅಗದು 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 ಪೇಸ್ಟ್ ಥರ ಆಗಬೇಕು ಆಹಾರ, ಅಷ್ಟು ಚೆನ್ನಾಗಿ ಅಗಿಬೇಕು. ಮೂವತ್ತೆರಡು ಬಾರಿ ಅಗಿಬೇಕು ಆಹಾರವನ್ನು. ಅಗದು ಅದನ್ನು ನಿಧಾನವಾಗಿ ಸೇವನೆ ಮಾಡಬೇಕು. ಅಷ್ಟೆಲ್ಲ ಚೆನ್ನಾಗಿ ಅಗಿಬೇಕಂದ್ರೆ ಇಷ್ಟಿಷ್ಟು ದೊಡ್ಡ ತುತ್ತು ತಿಂದರೆ ಆಗಲ್ಲ, ಇಷ್ಟಿಷ್ಟೇ ತಗೋಬೇಕು ತುತ್ತನ್ನು. ಚಿಕ್ಕ ಚಿಕ್ಕ ಮಕ್ಕಳಿಗೆ ತಿನ್ನಿಸ್ತಿರಲ್ಲ, ಅಷ್ಟಷ್ಟು ಪುಟ್ಟ ಪುಟ್ಟ ತುತ್ತಿನಿಂದ ನೀವು ತಿನ್ಬೇಕು, ಚೆನ್ನಾಗಿ ಅಗದು ತಿನ್ಬೇಕು. ಅಂದರೆ ಏನಾಗುತ್ತೆ, ಒಂದೇ ರೊಟ್ಟಿ ಒಂದು ಸ್ವಲ್ಪನೇ ಅನ್ನದಲ್ಲಿ ಹೊಟ್ಟೆ ತುಂಬುತ್ತೆ, ಹೊಟ್ಟೆನೂ ತುಂಬುತ್ತೆ, ಬೊಜ್ಜು ಕರಗುತ್ತೆ, ಶರೀರಕ್ಕೆ ಶಕ್ತಿನೂ ಬರುತ್ತೆ. ಕೆಲವು ತುಂಬ ಸಪೂರ್ವಾಗಿರ್ತಾರೆ, ಅಂಥವ್ರು ಕೂಡ ಬಲಿಷ್ಠ ಆಗ್ತಾರೆ. ತೆಳ್ಳಗಿರೋರು ದಪ್ಪ ಆಗ್ಬೇಕಂದ್ರೆ ಚೆನ್ನಾಗಿ ಆಗ್ಬೇಕು, ದಪ್ಪ ಇರೋರು ತೆಳ್ಳಗಾಗಬೇಕಂದ್ರೆ ಚೆನ್ನಾಗಿ ಆಹಾರವನ್ನು ಅಗದು ತಿನ್ನಬೇಕು. ಅಂದರೆ ಆಹಾರ ಜೀರ್ಣ ಆಗುತ್ತೆ, ಆ ಸಪ್ತಧಾತುವಾಗಿ ಅದು ಪರಿವರ್ತನೆ ಆಗುತ್ತೆ. ಅದಕ್ಕೆ ಎಷ್ಟು ತಿಂತೀವಿ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಎಷ್ಟು ಜೀರ್ಣ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಇದಕ್ಕೆ ಅಜೀರ್ಣದ ಸಮಸ್ಯೆಗೆ ಆಹಾರವನ್ನು ಅಗದು ತಿನ್ನೋದು ಬಹಳ ಮುಖ್ಯ. ಆಮೇಲೆ ಕೆಳಗಡೆ ಕುತ್ಕೊಂಡು ಆಹಾರ ಸೇವನೆ ಮಾಡಬೇಕು. ಆಹಾರ ತಿಂದ ಮೇಲೆ ನೀರು ಕುಡಿಬಾರದು, ಭೋಜನ ಅಂತೆ ವಿಷಮವಾರಿಹಿ. ಯಾಕಂದರೆ ಅಗ್ನಿಯ ಪ್ರಭಾವದಲ್ಲಿ ಆಹಾರ ಬೇಯ್ತಾ ಇರ್ತದೆ. ಆಹಾರದ ನಂತರ ಘಟಘಟ ಘಟ ನೀರು ಕುಡಿದ್ರೆ ಅದೇನಾಗುತ್ತೆ, ಅಗ್ನಿ ಆಫ್ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಕುಡಿಬಹುದು, ಇಲ್ಲಾಂದರೆ ಆಹಾರದ ನಂತರ ಜ್ಯೂಸು, ಮಜ್ಜಿಗೆ, ಎಳ್ನೀರನ್ನು ಸೇವನೆ ಮಾಡ್ಬೋದು ಸ್ವಲ್ಪ ಪ್ರಮಾಣದಲ್ಲಿ. ಪ್ಲೇನ್ ನೀರು ಕುಡಿಯೋದು ಒಳ್ಳೆಯದಲ್ಲ. ಹೀಗೆ ನೀವು ಇದನ್ನು ಸೇವನೆ ಮಾಡೋ ರೂಢಿಯನ್ನು ಇಟ್ಕೊಳ್ಳಿ. ಆದ್ಮೇಲೆ ಇದನ್ನು ಸರಿಯಾದ ನಿಯಮಗಳನ್ನ ನೀವು ಫಾಲೋ ಮಾಡಿದ್ದೆ ಆದರೆ ಮತ್ತೊಂದು manemaddu ನ್ನು ಹೇಳ್ತೇನೆ. ಅದೇನೆಂದರೆ ಭೋಜನಾಗ್ರೆ ಅರ್ಧಕ ಸೈಂಧವ ಭೂಜೆ ಭೂಂಜತೆ ಅಂತ ಹೇಳ್ತಾರೆ. ಅಂದರೆ ಆಹಾರದಕ್ಕಿಂತ ಮೊದಲು ಹಸಿ ಶುಂಠಿಯನ್ನು ಸೈಂಧವ ಲವಣದಲ್ಲಿ ಅಜ್ಜಿ ಒಂದು ಇಂಚನ್ನು ಅದನ್ನು ಬಾಯಲ್ಲಿಟ್ಟು ನಿಧಾನ ಅಗದು ಅದರ ರಸವನ್ನು ಸೇವನೆ ಮಾಡ್ತಾ ಹೋಗ್ಬೇಕು. ಇದನ್ನು ಮಾಡ್ತಾ ಹೋಗಿ ಊಟಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು, ಆಮೇಲೆ ಆಹಾರ ಸೇವನೆ ಮಾಡಿ ಅದ್ಭುತವಾಗಿ ನಿಮ್ಮ ಗ್ಯಾಸ್ಟ್ರಿಕ್ ಅಸಿಡಿಟಿಗೆ ಪರಿಹಾರ ಸಿಗ್ತದೆ. ಒಂದನೇ manemaddu. ಎರಡನೇದೇನೆಂದರೆ ಹಸಿ ಶುಂಠಿ ರಸ ಎರಡು ಚಮಚ, ನಿಂಬೆಹಣ್ಣಿನ ರಸ ಎರಡು ಚಮಚ, ಸೈಂಧವ ಲವಣ ಅರ್ಧ ಚಮಚ, ನಾಲ್ಕು ಚಿಟಿಕೆ ಹಿಂಗು, ಎರಡು ಚಿಟಿಕೆ ಕಾಳುಮೆಣಸು ಎಲ್ಲವನ್ನು ಬೆರೆಸಿ ಒಂದು ಉಗುರು ಬೆಚ್ಚನೆಯ ಒಂದು ನೂರು ಅಥವಾ ಐವತ್ತು ಎಮ್ ಎಲ್ ನೀರಿನಲ್ಲಿ ಮಿಶ್ರಣ ಮಾಡಿ ಊಟದಕ್ಕಿಂತ ಹದಿನೈದು ಇಪ್ಪತ್ತು ನಿಮಿಷ ಮೊದಲು ಸೇವಿಸಿ, ಆಮೇಲೆ ಆಹಾರ ಸೇವಿಸಿ. ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆಗೆ ಮೊದಲನೇ ದಿವಸದಿಂದ ಪರಿಹಾರ ಅಂತ ತಿಳ್ಕೊಳ್ಳಿ. ಹೊಟ್ಟೆ ಉಬ್ಬರ ಅವತ್ತಿನಿಂದನೇ ಕಡಿಮೆ ಆಗ್ತಾ ಬರ್ತದೆ. ಇದು ಪರಿಹಾರ ಅಂದರೆ. ಕೆಲವೊಬ್ರಿಗೆ ತುಂಬ ಹೈಪರ್ ಅಸಿಡಿಟಿ ಇರ್ತದೆ, ಆಮೇಲೆ ಕರಳಲ್ಲಿ ಹುಣ್ಣಾಗಿರುತ್ತೆ, ಕೊಲೈಟಿಸ್ ಅಂತ ಹೇಳ್ತಾರೆ ಅದಕ್ಕೆ. ಆ ಅಂತಹ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಭಾಳ ಕಷ್ಟ. ಅಂದರೆ ಕರಳಿನಲ್ಲಿ ಹುಣ್ಣಾಗ್ಬಿಟ್ಟಿರ್ತದೆ, ಫ್ಯಾಟಿ ಲಿವರ್ ಆಗಿರುತ್ತೆ, ಕೆಲವೊಬ್ಬರಿಗೆ ಲಿವರ್ ಸೊರೆಸಿಸ್ವರೆಗೆ ಹೋಗ್ಬಿಟ್ಟಿರ್ತದೆ. ಅಂಥವರು ayurveda ಔಷಧಿಗಳನ್ನ ತೆಗೆದುಕೊಳ್ಳೇಬೇಕಾಗ್ತದೆ. ಅದಕ್ಕೆ ಕೆಲವೊಂದಿಷ್ಟು ಆಯುರ್ವೇದದಲ್ಲಿ ಬೆಸ್ಟ್ ಔಷಧಿಗಳಿದ್ದಾವೆ. ಅಲ್ಸರೇಟಿವ್ ಕೊಲೈಟಿಸ್ಗಾಗಿರ್ಬೋದು, ಲಿವರ್ ಸೊರೆಸಿಸ್ಗಾಗಿರ್ಬೋದು, ಆ ರಾಸಾಯನಿಕ ಔಷಧಿಗಳಲ್ಲಿ ಪರಿಹಾರನೇ ಇಲ್ಲ ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಅದಕ್ಕೆ ಒಳ್ಳೆಯ ಔಷಧಿಗಳನ್ನ ನಾವು ಕೊಡ್ಬೋದು. ನೂರಕ್ಕೆ ಪ್ರತಿಶತ ತೊಂಬತ್ತರಷ್ಟು ಜನರನ್ನ ಇಂತಹ ಮಾರಣಾಂತಿಕ ಕಾಯಿಲೆಯಿಂದ ನಾವು ಪಾರ ಮಾಡ್ಬೋದು. ಯಾಕಂದರೆ ಇವು ಲಿವರ್ ಸೊರೆಸಿಸ್, ಅಲ್ಸರೇಟಿವ್ ಕೊಲೈಟಿಸ್ ಅಂದರೆ ಸಾಮಾನ್ಯ ರೋಗ ಅಲ್ಲ. ಇದು ಜಾಸ್ತಿ ಆದರೆ ಅದರಿಂದ ಕ್ಯಾನ್ಸರ್ ಆಗಿ ಮನುಷ್ಯ ಸಾಯ್ತಾನೆ. ಅದಕ್ಕೆ ಅದನ್ನು ಕೂಡ ಇನಿಷಿಯಲ್ ಸ್ಟೇಜಲ್ಲೇ ನಾವು ಪತ್ತೆ ಹಚ್ಚಬೇಕಾಗ್ತದೆ. ಅಂತ ಹೈಪರ್ ಅಸಿಡಿಟಿ, ಹೈಪರ್ ಗ್ಯಾಸ್ಟ್ರಿಕ್ ಇದ್ದರೆ ಅಂಥ ಸಮಸ್ಯೆಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಅದಕ್ಕೆ ಒಬ್ಬ ayurveda ವೈದ್ಯರ ಹತ್ರ ತಾವು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಅದನ್ನು ಮಾಡಿಸ್ಕೊಳ್ಳೋದ್ರ ಮೂಲಕ ತಮ್ಮ ಸಮಸ್ಯೆಯನ್ನು ತಾವು ಪರಿಹಾರ ಮಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಅಜೀರ್ಣದ ಸಮಸ್ಯೆ ತುಂಬ ವೃದ್ಧಿಯಾಗಿ ಲಿವರ್ಗೆ ಮತ್ತು ಕರಳಿಗೆ ತೊಂದರೆ ಆಗಿದೆ ಅಂತ ಕಂಡುಹಿಡಿಯೋದು ಹೇಗೆ ಅಂದರೆ, ಮಲ ವಿಸರ್ಜನೆ ಮಾಡ್ತೇವಲ್ಲ, ಆವಾಗ ಮಲ ತುಂಬ ಅಂಟಂಟು ಬರ್ತಾ ಇದೆ, ತುಂಬ ದುರ್ವಾಸನೆ ಇದೆ, ತುಂಬ ಕಪ್ಪು ಕಪ್ಪು ಬರ್ತಾ ಇದೆ ಅಂದರೆ ಲಿವರ್ಗೆ ಮತ್ತು ಕರಳಲ್ಲಿ ಡ್ಯಾಮೇಜ್ ಆಗಿದೆ, ಅಲ್ಲಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಅರ್ಥ. ಅಂಥ ಸಮಸ್ಯೆಗಳಿದ್ದಾಗ ತಾವು ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ನಾರ್ಮಲ್ ಆಗಿ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ಇದ್ರೆ ಈ ಔಷಧಿಗಳನ್ನ ಮನೆ ಮದ್ದನ್ನು ಮಾಡ್ಕೊಳ್ಳಿ. ಇಂತಹ ಸಮಸ್ಯೆನ ನೆಗ್ಲೆಕ್ಟ್ ಮಾಡೋದು ಬೇಡ, ಯಾಕಂದರೆ ಪ್ರಾಣಾಪಾಯವನ್ನು ತಂದೊಡ್ತಕ್ಕಂಥ ರೋಗಗಳು. ಮಳೆ ಬರ್ತಾ ಇದೆ. ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಇದು ನಮ್ಮ ಮುರುಕಟ್ಟಿ ಆಶ್ರಮದ ಜಾಗದಲ್ಲಿ ನಾನಿದ್ದೇನೆ. ತುಂಬ ಒಳ್ಳೆಯ ವಾತಾವರಣ ನೋಡಿ. ಒಂದು ಎಂಟತ್ತು ದಿವಸದಿಂದ ಮಳೆನೇ ಬಿಡ್ತಾ ಇಲ್ಲ, ತುಂಬ ಮಳೆ ಬರ್ತಾ ಇದೆ. ಒಂದು ಐದು ನಿಮಿಷ ಗ್ಯಾಪ್ ಕೊಡ್ತು, ಅದಕ್ಕೆ ನಾವು ಎಪಿಸೋಡ್ ಮಾಡೋಣ ಅಂತ ಬಂದರೆ ಮತ್ತೆ ಬರ್ತಾ ಇದೆ ಮಳೆ. ಅದಕ್ಕಾಗಿ ಇಲ್ಲಿ ನಾವು ಪ್ರತಿ ತಿಂಗಳು ಒಂದು ಐದು ದಿವಸದ yoga ಶಿಬಿರ ಮಾಡ್ತಾ ಇರ್ತೇವೆ. ಆ ಶಿಬಿರದಲ್ಲಿ yoga ಆಯ- ಆಯುರ್ವೇದದ ಮಾಹಿತಿ ಕೊಡ್ತೇವೆ. ತಾವು ಆಸಕ್ತಿ ಇದ್ರೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.